ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ರಾಗಿ ಹಿಟ್ಟಿಂದ ಬಿಸ್ಕೆಟ್ ಮಾಡಿ ತೋರಿಸ್ತೀನಿ. ಇದು ರಾಗಿ ಹಿಟ್ಟು ಒಂದು ಬಟ್ಲು, ಬೆಲ್ಲ, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಡ್ರೈ ಫ್ರೂಟ್ಸ್ ಇದ್ದು ಬಾದಾಮಿ, ತುಪ್ಪ, ಎಣ್ಣೆ, ಸ್ವಲ್ಪ ಹಾಲು. ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಸ್ವಲ್ಪ ಬೆಲ್ಲ ಒಂದು ಬಟ್ಲು ಹಾಕೊಂಡ್ಬಿಟ್ಟು ನಾವು ಇವಾಗ ಇದಕ್ಕೆ ತುಪ್ಪ ನೋಡಿ, ಒಂದು ನಾಲ್ಕರಿಂದ ಐದು ಸ್ಪೂನು ತುಪ್ಪ ತಗೋಬೇಕು ನಾವು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವು ಸ್ವಲ್ಪ ಇದು ಬೆಲ್ಲ ಕರಗಬೇಕು. ಬೆಲ್ಲ ಕರಗಿಸ್ಕೊಂಡ್ಬಿಟ್ಟು ನಾವು ಹಿಟ್ಟು ಹಾಕಿ ಕಲಸೋದು ತೋರಿಸ್ತೀನಿ. ಸ್ವಲ್ಪ ಇದು ಬೆಲ್ಲ ಕರಗಲಿ ಅಂತ ನೋಡಿ, ನಾನು ಬೆಲ್ಲ ಕರಗಿಸ್ಕೊಂಡ್ಬಂದಿದ್ದೀನಿ. ನಿಮಗೆ ದಪ್ಪ ಬೆಲ್ಲ ಇಲ್ಲಿ ಕರಗಿಲ್ಲ ಅಂದರೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಬಾಂಡೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಂಬಿಡಿ. ಚೆನ್ನಾಗಿ ಕಾಯಿಸ್ಬಾರ್ದು, ಸುಮ್ಮನೆ ಜಸ್ಟ್ ಗಂಟೆಲ್ಲ ಒಡೆವರೆಗೂ ನೀವು ಮಾಡ್ಬೋದು. ಇಲ್ಲ ಅಂದರೆ ಪುಡಿ ಬೆಲ್ಲನೇ ಸಿಗುತ್ತೆ, ಅದನ್ನೇ ತೊಗೋಬೋದು. ಅದನ್ನೇ ತೊಗೊಂಡು ನೀವು ಈ ಥರ ಪೌಡ್ರ್ ಮಾಡಿದ್ದು ಬೆಲ್ಲ ಹಾಕೋಬೋದು. ಇವಾಗ ನೋಡಿ, ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ, ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಹಿಟ್ಟಿಂದ ಬಿಸ್ಕೆಟು ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಾಗಿ ಇರುತ್ತೆ. ಮಕ್ಕಳಿಗೆ ಈ ರಾಗಿ ರಾಗಿ ತಿನ್ನೋದ್ರಿಂದ ಎಲ್ಲರಿಗೆ ಒಳ್ಳೆಯದು. ಇದು ಸ್ವಲ್ಪ ನಮಗೆ ಗಟ್ಟಿ ಅನಿಸಿದರೆ ಹಾಲು ಹಾಕ್ಕೊಂಡು ನಾವು ಕಲಿಸ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನು ಸ್ಪೂನ್ ತೆಗೆದ್ಬಿಟ್ಟು ನಾನು ಕೈಯಿಂದನೇ ಕಲಿಸ್ಕೊತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಮಾಡಿ ತೋರಿಸ್ತೀನಿ. ರಾಗಿ ಹಿಟ್ಟು ತಿನ್ನೋದ್ರಿಂದ ಎಲ್ಲರಿಗೆ ಒಳ್ಳೆಯದು. ರಾಗಿ ಹಿಟ್ಟಿನ ಬಿಸ್ಕೆಟ್ ಅಂತ ಸೂಪರಾಗಿರುತ್ತೆ ಇದು. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಗಟ್ಟಿ ಅನಿಸಿದರೆ ಒಂದು ಸ್ವಲ್ಪ ಹಾಲು ಹಾಕೊಂಬಿಟ್ಟು ಹಿಂಗೆ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಬಿಸ್ಕೆಟ್ ಯಾವ ಥರ ಆಗುತ್ತೆ ಅಂತ. ಹೇಗಿದೆ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಪಕ್ಕಕ್ಕಿಡೋಣ. ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ನೋಡಿ, ನಾನು ಒಂದು ಕುಕ್ಕರು ಇಟ್ಕೊಂಡಿದ್ದೀನಿ, ವೇಸ್ಟು ದಪ್ಪ ತಳ ಇರೋದು. ಯಾಕಂದ್ರೆ ನಾನು ಅವಾಗವಾಗ ಕೇಕು ಈ ಥರ ಬಿಸ್ಕೆಟ್ಗಳು ನಾನು ಯೂಸ್ ಮಾಡ್ತಿರ್ತೀನಿ, ಅದಕ್ಕೋಸ್ಕರ ನಾನು ಇದೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಸ್ವಲ್ಪ ಒಂದು ಐದು ನಿಮಿಷ ಇದು ಹೀಟ್ ಆಗಕ್ಕೆ ಬಿಟ್ಟು ನಾವು ಬಿಸ್ಕೆಟ್ ಹೇಗೆ ಮಾಡೋದಂತ ತೋರಿಸ್ತೀನಿ.
ನೋಡಿ, ಈ ಥರದ್ದು ಒಂದೆರಡು ನಾನು ಇಡ್ಲಿ ಪಾತ್ರೆ ತೊಗೊಂಡು ಇಡ್ಲಿ ಬಟ್ಲು ತೊಗೊಂಡಿದ್ದೀನಿ. ಈ ಥರ ಇಡ್ಲಿ ಹಾಕೋ ತೊಗೊಂಡ್ಬಿಟ್ಟು ನೀವು ತಟ್ಟೆಲಾದರೂ ಇಟ್ಕೋಬೋದು. ಇದರಲ್ಲಾದರೆ ಸುಲಭ ಆಗುತ್ತೆ, ಒಂದಕ್ಕೊಂದು ಟಚ್ ಆಗಲ್ಲ ಅಂತ ನಾನು ಇದರಲ್ಲಿ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಹೇಗೆ ಬಿಸ್ಕೆಟ್ ಮಾಡಿ ಇಡೋದಂತ ತೋರಿಸ್ತೀನಿ. ನೋಡಿ, ಇದು ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೆ. ಇವಾಗ ಇದನ್ನು ನಾನು ಬಿಸ್ಕೆಟ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಸ್ವಲ್ಪ ನಿಮಗೆ ಕೈ ಅಂಟುತ್ತಂದರೆ ಸ್ವಲ್ಪ ಹಾಲು ಹಾಕೊಂಡ್ಬಿಟ್ಟು ಮತ್ತೆ ಹಿಂಗೆ ಮಾಡ್ಕೊಂಡು ನೀವು ಇಷ್ಟು ಇಷ್ಟು ಉಂಡೆ ಮಾಡ್ಕೊಂಡು ತಗೋಬೇಕು. ನೋಡಿ, ಈ ಥರ ಉಂಡೆಗಳು ಮಾಡಿಕೊಂಡು ನೋಡಿ ಈ ಥರ ಉಂಡೆ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಮಾಡಿ ಇಟ್ಕೊಳ್ಳಿ. ನೋಡಿ, ಒಂದು ಚಾಕು ತೊಗೊಂಡು ಹಿಂಗೆ ಮಾಡಿಬಿಟ್ಟು ಈ ಥರ ನೀವು ಒಂದೊಂದಾಗಿ ಒಂದೊಂದಾಗೆ ಹಿಂಗೆ ಮಾಡಿ. ನೋಡಿ, ನಾನೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೊಂದಾಗೆ ನಾನು ಈ ಥರ ಡ್ರೈ ಫ್ರೂಟ್ಸು ಅಂಟಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣಲಿ ಅಂತ ನಾನು ಸ್ವಲ್ಪ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ರಾಗಿದು ಬಿಸ್ಕೆಟು ಶುಗರು ಬಿ ಪಿ ಇರೋರಿಗೆಲ್ಲ ಕೊಡ್ಬೋದು. ಈ ಥರ ಗೋಧಿ ಹಿಟ್ಟು ರಾಗಿ ಹಿಟ್ಟುದು ತುಂಬ ಒಳ್ಳೆಯದು. ಒಂದು ಬಾಕ್ಸಲ್ಲಿ ಮಾಡಿಟ್ರೆ ಏನು ತುಂಬ ಏನು ಖರ್ಚಿಲ್ಲ. ಸ್ವಲ್ಪ ಬಟ್ಲು ನೀವು ಬರೀ ತುಪ್ಪದಾಗೂ ಮಾಡ್ಕೋಬೋದು. ನೀವು ತುಪ್ಪ ಜಾಸ್ತಿ ಇದ್ದರೆ, ತುಪ್ಪ ತಿನ್ನೋರಿದ್ದರೆ ತುಪ್ಪ ಹಾಕಿ ನೀವು ಮಾಡ್ಕೊಳ್ಳಿ, ನೀವು ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ತೋರಿಸಿದ್ದೀನಿ, ತುಪ್ಪ ಎಣ್ಣೆ. ತುಪ್ಪ ಇಲ್ಲಾರ್ದವರು ಎಣ್ಣೆಯಲ್ಲಿ ಕಲಸಿ ಮಾಡ್ಕೋಬೋದು, ತುಪ್ಪ ಇರೋರು ತುಪ್ಪನೂ ಹಾಕೋಬೋದು. ನೋಡಿ, ಇವಾಗ ಕುಕ್ಕರು ಹೀಟಾಗಿದೆ. ನಾನು ಅದರಲ್ಲಿ ಇವಾಗ ಇಡ್ತಾ ಇದ್ದೀನಿ. ನೋಡಿ, ಇದ್ರ ಮೇಲೆ ಹೈಟ್ ಆಗಲಿ ಅಂತ ನಾನು ಈ ಥರ ಬಟ್ಲಿಟ್ಟು ಇದನ್ನೊಂದು ಇಡ್ತಾ ಇದ್ದೀನಿ. ಇವಾಗ ನಾವು ಇದನ್ನ ಇಟ್ಟು ಮುಚ್ಚಿಬಿಡೋಣ. ನಲ್ವತ್ತು ನಿಮಿಷ, ಮೂವತ್ತರಿಂದ ನಲ್ವತ್ತು ನಿಮಿಷ ಇದನ್ನ ನಾವು ಹೀಗೆ ಮುಚ್ಚಿಕ್ಕಣ. ನೋಡಿ, ರೆಡಿಯಾಗಿದೆ. ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಹೆಂಗೆ ಬರುತ್ತೆ ಅಂತ. ನೋಡಿ, ಒಂಚೂರು ಸೀದೋಗಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ನೀವು ಈ ಥರ ಮಾಡ್ಕೋಬೋದು. ರಾಗಿ ಹಿಟ್ಟಿಂದ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಶುಗರ್ ಬಿ ಪಿ ಇರೋರಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು. ಸಾಯಂಕಾಲ ಹೊತ್ತು ಒಂದು ಎರಡು ಬಿಸ್ಕೆಟ್ ಮಾಡಿಕೊಟ್ರೆ ಈ ಥರ ತಿನ್ಕೊಂಡು ಇರ್ತಾರೆ, ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನು ಒಂದು ತಟ್ಟೆಗೆ ಹಾಕಿ ತೋರಿಸ್ತೀನಿ. ನೋಡಿ, ಬಿಸ್ಕೆಟು ರೆಡಿಯಾಗಿದೆ. ನೀವು ಈ ಥರ ಮನೆಯಲ್ಲಿ ಸಣ್ಣದಾಗೆ ಮನೇಲಿರೋ ಹಿಟ್ಟಿಂದನೇ, ಏನೂ ಖರ್ಚಿಲ್ಲ, ಏನೂ ಇಲ್ಲ. ತುಪ್ಪ ಇಲ್ಲ ಅಂದರೂ ನೀವು ಎಣ್ಣೆ ಹಾಕಿ ಮಾಡ್ಕೋಬೋದು. ಹಾಲು ಎಣ್ಣೆ ಹಾಕಿದರೆ ಸಾಕು, ಬಿಸ್ಕೆಟ್ ರೆಡಿಯಾಗುತ್ತೆ. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಎಣ್ಣೆ ಸ್ವಲ್ಪ ಇದು ಇದ್ದರೆ ಸಾಕು, ಅಷ್ಟರಾಗೆ ರೆಡಿಯಾಗುತ್ತೆ. ನೋಡಿ, ಈ ಥರ ಮನೇಲಿರೋ ಐಟಮ್ಸಲ್ಲೇ ಮಾಡೋದು. ನಾನು ಹೊರಗಡೆ ಏನು ತಂದು ಮಾಡೋದು ತೋರಿಸೋದೇ ಇಲ್ಲ. ಇವಾಗೆ ನೋಡಿ ಮುರಿದು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ.
ನೋಡಿ, ಬಿಸ್ಕಿಟ್ಟು ಸೂಪರಾಗಿ ಬಂದಿದೆ. ಇನ್ನು ತುಂಬ ಚೆನ್ನಾಗಿರುತ್ತೆ ಇದು, ತಿನ್ನೋಕ್ಕೂ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಇದು ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಮಾಡಿ ಬಾಕ್ಸಲ್ಲಿಟ್ಟರೆ ಒಂದು ವಾರದವರೆಗೂ ತಿನ್ಬೋದು. ನೀವು ಈ ಥರ ಮಾಡೋಕ್ಕೆ ಟ್ರೈ ಮಾಡಿ, ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ರಾಗಿ ಹಿಟ್ಟಿನ ಬಿಸ್ಕೆಟ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.